ಕಳೆದ 3-4 ವರ್ಷಗಳಿಂದ ಆಟೋ ಚಾಲಕರು ತಮ್ಮ ಸಂಸಾರಗಳನ್ನು, ಜೀವನವನ್ನು ಮಾಡಲು ಎಣಗಾಡುತ್ತಿರುವಂತಹ ಇಂಥ ದುಸ್ಥಿತಿಯಲ್ಲಿ ಆಟೋ ಚಾಲಕ ವರ್ಗ ಇವತ್ತು ಬೀದಿಲಿ ನಿಂತಿದೆ.
ನೀವು ನನ್ನ ಜೀವನಕ್ಕೆ ಬಂದಿರೋದು ತುಂಬಾ ತುಂಬಾ ಲಕ್ಕಿ ಆಗಿರ್ಬೋದು.
ದಿನದಕ್ಕೆ 500ರಿಂದ 1000 ರೂಪಾಯಿ ದುಡಿಯೋದಕ್ಕೆ 3 ಲಕ್ಷದಿಂದ 3.5 ಲಕ್ಷದವರೆಗೆ ಆಟೋಗಳಿಗೆ ಬಂಡವಾಳವನ್ನು ಹಾಕಿಕೊಂಡು ತಾವುಗಳು ಹೆಂಡತಿ ಮಕ್ಕಳನ್ನು ಬಿಟ್ಟು ಹಗಲು ರಾತ್ರಿ ಬೀದಿನಲ್ಲಿ ಹೊಗೆ ಕೊಡ್ಕೊಂಡು ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ಜೀವನ ಮಾಡುವಂತಹ ಪರಿಸ್ಥಿತಿ ಆಟೋ ಚಾಲಕರಿಗೆ ಬಂದಿದೆ.
ಹಾಗೆ you are my best friend. I always tell you, ನೀನು ಪ್ರತಿ ಒಂದು ವಿಷಯಕ್ಕೂ ಅರ್ಹನಾಗಿದೆಯಾ. You are the best ಅಂತ ಹೇಳು. ಮನ್ಸಲ್ಲಿ ಏನನ್ನು ಇಟ್ಕೋಬೇಡ, ನೋವು ಇಟ್ಕೋಬೇಡ, ಸಂತೋಷನ ಹಂಚ್ಕೊ ಅಷ್ಟೇ. ಚಿಕ್ಕದಾಗಿ ಹೇಳ್ತೀನಿ, ಇಷ್ಟೇ ನಂದು.
AC ರೂಮ್ನಲ್ಲಿ ಕುಳಿತುಕೊಂಡು ಕೋಟ್ಯಾಂತರ ರೂಪಾಯಿ ಸಂಭಾವನೆಗಳನ್ನು ತೆಗೆದುಕೊಂಡು ತಮ್ಮನ್ನು ತಾವು ಪಾನ್ ಇಂಡಿಯಾ ನಾಯಕ ನಟರುಗಳು ಅಂತ ಹೇಳಿಕೊಳ್ಳುವಂತಹ ಕೆಲವು ಅಯೋಗ್ಯ ಹೀರೋಗಳು ಇವತ್ತು ಆಟೋ ಚಾಲಕರು ಪ್ರಮೋಷನ್ಗೆ ಬನ್ನಿ ನಮ್ಮ ಸಿನಿಮಾಗಳಿಗೆ ಅಂತ ಹೇಳಿ ಕರೆಯುವಂತಹ ದಯನೀಯ ಹೀನ ಸ್ಥಿತಿಯಲ್ಲಿ ಇವತ್ತು ಕನ್ನಡದ ಕೆಲವು ಖ್ಯಾತ ಚಲನಚಿತ್ರ ನಟರು ಇದ್ದಾರೆ ಅಂತಂದರೆ ನಿಜಕ್ಕೂ ದುರಾದೃಷ್ಟಕರ.
ಏನು ದೊಡ್ಡದಾಗಿ ನಾವಿಬ್ರು ನಾವಿಬ್ರು ಚೆನ್ನಾಗಿರ್ಬೇಕು.
ಕನ್ನಡ ಚಿತ್ರರಂಗ ಅಂತಂದರೆ doctor Rajkumar, rebel star Ambareesh, Sahasa Simha Vishnuvardhan, ಇನ್ನೂ ಅನೇಕ ಹಿರಿಯ ನಟರುಗಳ ಒಂದು ಪರಂಪರೆ, ತಮ್ಮದೇ ಆದಂತಹ ಭವ್ಯ ಪರಂಪರೆ ಚಿತ್ರರಂಗಕ್ಕಿದೆ. ಆದರೆ ಇತ್ತೀಚಿನ ಬದಲಾದಂತಹ ಒಂದು ನಾಯಕ ನಟರ ವರ್ಗ ಏನಿದೆ, ತಮ್ಮನ್ನು ತಾವು ಪಾನ್ ಇಂಡಿಯಾ ಸಿನಿಮಾ ನಟರು ಅಂತ ಹೇಳಿಕೊಳ್ಳುವಂತಹ ಈ ಸಿನಿಮಾ ನಟರು ತಮ್ಮನ್ನ ನೋಡೋದಕ್ಕೆ ಬಂದಂತಹ ಅಭಿಮಾನಿಗಳಿಗೆ ನಾಲ್ಕು ನಾಲ್ಕು ಜನ, ಈ ಕಡೆ 4 ಜನ, ಆ ಕಡೆ 4 ಜನ, 8-10 ಜನ ಬಾಡಿಗಾರ್ಡ್ಗಳನ್ನು ಇಟ್ಕೊಂಡು ಶೋ ಅಪ್ ಕೊಡುವಂತಹ ನಾಯಕ ನಟರು ಇವತ್ತು ಬೀದಿಲಿ ಬಿಕಾರಿಗಳ ಥರ ಅನಾಥರ ಪರಿಸ್ಥಿತಿಯಲ್ಲಿರ್ತಕ್ಕಂತಹ ನನ್ನಂತಹ ಆಟೋ ಡ್ರೈವರ್ಗಳನ್ನು ತಮ್ಮ ಚಿತ್ರದ ಪ್ರಮೋಷನ್ಗೆ ಕರೀತಾ ಇರೋದು ದುರಾದೃಷ್ಟಕರ. ಎಚ್ಚೆತ್ತುಕೊಳ್ಳಿ ಆಟೋ ಚಾಲಕರೇ. ಕಳೆದ 3-4 ವರ್ಷಗಳಿಂದ ಅನೇಕ ಪ್ರತಿಭಟನೆಗಳು, ಸಾವಿರಾರು ಜನಗಳ ನೋವು, ಲಕ್ಷಾಂತರ ಕುಟುಂಬಗಳು ಬೀದಿಗೆ ಬಂದು ಹಲವಾರು ಜಾಗಗಳಲ್ಲಿ ಪ್ರತಿಭಟನೆಗಳನ್ನು ಮಾಡಿದ್ದೀವಿ. ಅವರು ಪ್ರತಿಭಟನೆಗಳಿಗೆ ಬರೋದು ಬೇಡ, ಪ್ರತಿಭಟನೆಗಳಿಗೆ ಬಂದೂ ಕೂಡ ಬೆಂಬಲ, ಬಾಹ್ಯವಾಗಿ ಬೆಂಬಲ ಸೂಚಿಸ್ಬೋದಾಯಿತು. ಆ ಕೆಲಸವನ್ನು ಯಾವ ಸಿನಿಮಾ ನಟನೂ ಕೂಡ ಮಾಡಲಿಲ್ಲ ಅಂತ ನಾನು ನೋವಿನಿಂದ ಹೇಳ್ತೀನಿ. ಹಾಗಾಗಿ ಇನ್ನು ಮುಂದೆ ಯಾವುದೇ ಚಲನಚಿತ್ರಗಳ ಪೋಸ್ಟರ್ಗಳನ್ನು ಆಟೋಗಳ ಹಿಂದೆಗಡೆ ಹಾಕೊಂಡು ಪ್ರಮೋಷನ್ ಮಾಡುವುದಿಲ್ಲ ಅಂತೇಳಿ ಪ್ರತಿಯೊಬ್ಬ ಚಾಲಕನೂ ಕೂಡ ತಮ್ಮ ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಬಂದು ಗರ್ವದಿಂದ ಹೇಳಬೇಕು, ನಾನೊಬ್ಬ ಸ್ವಾಭಿಮಾನಿ ಆಟೋ ಚಾಲಕ, ಯಾರಿಂದ ನಾನಿಲ್ಲ, ನಮ್ಮಿಂದ ಅವರು, ಅವರಿಂದ ನಾವಲ್ಲ ಅಂತ ಹೇಳಿ ತಾವೆಲ್ಲ ತಿಳಿಸುವಂಥ ಪ್ರಯತ್ನ ಮಾಡಿ. ಯಾರೂ ಕೂಡ 500 ರೂಪಾಯಿನ ಆಸೆಗೋ, ಒಂದು ವಾಟರ್ can ಆಸೆಗೋ, ಒಂದು ಯೂನಿಫಾರ್ಮ್ ಆಸೆಗೋ ಪ್ರಮೋಷನ್ಗೆ ಹೋಗಬೇಡಿ, ನಮ್ಮತನವನ್ನು ನಾವು ಮಾರ್ಕೊಳ್ಳೋದು ಬೇಡ ಅಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ನಾನು ಒಬ್ಬ ಆಟೋ ಚಾಲಕನಾಗಿ ಈ ಮಾತನ್ನು ಹೇಳ್ತಾ ಇದ್ದೀನಿ. ಪುಟ್ಟೇಗೌಡ ತೆಂಕನಹಳ್ಳಿ.